ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನನ್ನ ಮದುವೆಯ ಒಂದು ಫೋಟೋಸ್ ಮತ್ತು ನಾನು ಶೇರ್ ಮಾಡ್ತಾಯಿದ್ದೀನಿ. ನನ್ನ ಮದುವೆ ಆಗಿದ್ದು ಇಪ್ಪತ್ತ್ನಾಲ್ಕು ಮೂರು ಎರಡು ಸಾವಿರದ ಹದಿಮೂರು, ಓಕೆನಾ? ಬನ್ನಿ ಇವಾಗ ಶೇರ್ ಮಾಡ್ತಾ ಹೋಗ್ತೀನಿ. ನಾನು ತುಂಬ ಇಂಪಾರ್ಟೆಂಟ್ ಮಾತ್ರ ಇಲ್ಲ, ನಾನು ಆದಷ್ಟು ನನ್ನ ಹಸ್ಬೆಂಡ್ ಮತ್ತು ನನ್ನ ಫೋಟೋಸ್ ಅಷ್ಟನ್ನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನನ್ನ ಫ್ಯಾಮಿಲಿ ತೋರ್ಸೋದಕ್ಕೆ ಯಾರನ್ನೂ ಜಾಸ್ತಿ ಹೋಗಲ್ಲ, ನನಗೆ ಯಾಕೆ ಅಂದರೆ ಇಂಟ್ರೆಸ್ಟ್ ಇಲ್ಲ. ಇದು ನನ್ನ ಧಾರೆ ಮುಹೂರ್ತ ಸೀರೆ. ಇದು ಬಂದು ನನ್ನ ರಿಸೆಪ್ಷನ್ ಸೀರೆ. ನಮ್ಮಲ್ಲಿ ಅವಾಗೆಲ್ಲ ಮಾ ನಮ್ಮಲ್ಲಿರೋದಂತಂದರೆ ಮದುವೆ ಆದ ನಂತರ ನಮಗೆ ರಿಸೆಪ್ಷನ್ ಮಾಡೋಂಥದ್ದು. ಇವಾಗೆಲ್ಲ ಚೇಂಜ್ ಆಗಿದೆ. ನಮಗೆ ಒಟ್ಟಲ್ಲಿ ಈ ಥರನೇ ಇದ್ದಿದ್ದು, ನನ್ನ ಮದುವೆಯಲ್ಲಿ ಈ ಥರನೇ ಇದ್ದಿದ್ದು. ಧಾರೆ ಧಾರೆ ನಂತರ ರಿಸೆಪ್ಷನು. ಇದು ಬಂದು ಹುಡುಗ ಚೌಟ್ರಿಗೆ ಬರ್ತಾರಲ್ಲ ಆ ಟೈಮಲ್ಲಿ ತೆಗೆದಿರೋಂಥ ಫೋಟೋಸ್ ಇದು. ಇದು ಬಂದು ಅಲ್ಲಿ ಇಲ್ಲಿ ಏನು ಕಾಣಿಸ್ತಿದ್ದಾರೆ ನೋಡಿ, ಇವರಿದ್ದಾರಲ್ಲ, ಇವರು ಬಂದು ನನ್ನ ಡಿಗ್ರಿ ಸರ್ಗಳು ಇವರೆಲ್ಲ. ಇವರು ಪುಟ್ಟ ಶೆಟ್ಟಿ ಸರ್ ಅಂತ ಹೇಳಿ, ಇವರು ನಾಗರಾಜ್ ಸರ್ ಅಂತ ಹೇಳಿ, ಇವರು ಜೆ ಪಿ ಸರ್ ಅಂದರೆ ಜಯಪ್ರಕಾಶ್ ಸರ್ ಅಂತ ಹೇಳಿ. ನನ್ನ ನೈಟ್ ಎಂಗೇಜ್ಮೆಂಟ್ ಮಾಡಿದ್ದು, ನನ್ನ ಮದುವೆಗೆ ಅಂತಲೇ ಮಾಡಿದ್ದು. ಮದುವೆಯಲ್ಲಿ ನಂದು ಎಂಗೇಜ್ಮೆಂಟ್ ಆಗಿದ್ದಂಥದ್ದು. ಅದಕ್ಕಿಂತ ಫಸ್ಟ್ ನನಗೆ ನಮ್ಮಪ್ಪ ಯಾವುದೇ ಎಂಗೇಜ್ಮೆಂಟ್ ಮಾಡಿರಲಿಲ್ಲ. ನನ್ನ ಬಂದುಬಿಟ್ಟು ನಾರ್ಮಲ್ ಮ್ಯಾರೇಜೇನೆ, ಅರೇಂಜ್ ವಿತ್ ಲವ್ ಅಂತಲೇ ಹೇಳ್ಬೋದು ನನ್ನ ಮ್ಯಾರೇಜು. ಇದು ಬಂದು ಏನೋ ಒಂದು ಶಾಸ್ತ್ರ ಮಾಡಿಸಿದ್ರು, ಅದು ನಂಗೆ ಬಟ್ಟೆ ಅಂತ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಇದು ಆ ಶಾಸ್ತ್ರಕ್ಕೆ ಇಲ್ಲಿ ಹಾಕಿದ್ದೀನಲ್ಲ ಈ ಸ್ಯಾರಿ, ನನ್ನ ಮದುವೆಯಲ್ಲಿ ಬಿಟ್ಟರೆ ಮತ್ತೆ ನಾನು ಇನ್ನು ಯಾವಾಗಲೂ ಈ ಸ್ಯಾರಿ ನಾನು ವೇರ್ ಮಾಡಿಲ್ಲ ಇಲ್ಲಿ ತನಕನೂ, ಇವತ್ತಿಗೂ ಅದು ಹಾಗೆ ಇದೆ. ಇದು ಬಂದ್ಬಿಟ್ಟು ಮಾರ್ನಿಂಗ್ ಇದು ಕಳಸ ತರ್ತಾರಲ್ಲ, ಇದು ಕಳಸ ತಂದಿದಂಥದ್ದು ಇದು. ಇನ್ನು ಇದು ಎಲ್ಲ ಬಂದುಬಿಟ್ಟು ಇದು ನಾನು ತಗೊಂಡೆ ಸೀರೆ, ಇದು ಅಪ್ಪ ಅಮ್ಮ ತಗೊಂಡೆ ಸೀರೆ ಇದು. ಇದು ನೈಟು ಒಂದು ನೈಟು ಅಥವಾ ಬೆಳಗ್ಗೆನೋ ನಂಗೆ ಸರಿಯಾಗಿ ನೆನಪಿಲ್ಲ. ಇದು ಬಳೆ ಶಾಸ್ತ್ರ ಮಾಡಿದಂಥದ್ದು ಇದು ಇದು ಫೋಟೋಸ್ ಇದು. ಇದೆಲ್ಲ ಅಷ್ಟೇನಿದು. ಇಲ್ಲಿ ನಮ್ಮ ಕಪಲ್ ಪಿಕ್ಕು. ಇಲ್ಲಿ ಇದು ಬಂದರೆ ಇದು ನನ್ನ ದೊಡ್ಡಪ್ಪ, ಇವರು ನಮ್ಮ ದೊಡ್ಡಪ್ಪ ಇವರು. ಇದು ಬಂದುಬಿಟ್ಟು ಲಗ್ನ ಬರ್ಸ್ತಾರೆ ಅಂತೇನೋ ಹೇಳ್ತಾರಲ್ವ, ಇದು ಲಗ್ನ ಬರ್ಸ್ತಾರಂಥ ಫೋಟೋಸು. ಇದನ್ನು ಏನೋ ಅಂತ ಹೇಳ್ತಾರೆ, ಬಟ್ ನನಗೆ ಈ ಟೈಮಲ್ಲಿ ನೆನಪಾಯ್ತಿಲ್ಲ. ಅದು ಏನೋ ಬಿನು, ಸಾರಿ ಇದು ಬಿನು ಬಿಡಿಸ್ತೀವಿ ಅಂತೇನೋ ಹೇಳ್ತಾರೆ. ಇದು ಆ ಫೋಟೋಸ್ ಇದು. ಇಲ್ಲಿ ಬಂದುಬಿಟ್ಟಿದ್ದು ನಮ್ಮ ದೊಡ್ಡಮ್ಮ ಇದ್ದ, ಇವರು ದೊಡ್ಡಮ್ಮ ಇವರು. ನಾನಿಲ್ಲಿ ನಿಮಗೆ ಸ್ವಲ್ಪ ಜನ ಅಷ್ಟೇ ಪರಿಚಯ ಮಾಡಿಸ್ತಾ ಹೋಗ್ತೀನಿ. ಇದು ನಮ್ಮ ದೊಡ್ಡಮ್ಮಂದು ದೊಡ್ಡ ಮಗಳು ಮತ್ತು ಎರಡನೇ ಮಗಳು. ನಾನಿಲ್ಲಿ ಎಲ್ಲದನ್ನು ಜಾಸ್ತಿ ನಾನು ಪ ಫೋಟೋಸ್ ತೋರಿಸಿದ್ರು ನಾನು ಜಾಸ್ತಿ ಪರಿಚಯ ಮಾಡೋದಕ್ಕೆ ಯಾರನ್ನೂ ಹೋಗಲ್ಲ. ಏಕೆಂತಂದರೆ ನನಗಿದೆಲ್ಲ ಸ್ವಲ್ಪ ನನಗೆ ಬೇ ಬೇಡ ಅಂತ ಇದ್ದಾರೆ. ಇವರು ನನಗೆ ತೋರಿಸಿದ್ನಲ್ವ, ಇವರು ನಮ್ಮ ದೊಡ್ಡಮ್ಮನ ಮಗಳು.
ನಾನು ಬೇಡ ಅಂತ ಫೋಟೋಸ್ಗಳನ್ನ ಅಲ್ಲೇ ನಾನು ಮರೆ ಮಾಡಿಬಿಡ್ತೀನಿ. ನನಗೆ ಇಷ್ಟ ಇಲ್ಲದ ವ್ಯಕ್ತಿಗಳು ಸ್ವಲ್ಪ ಜನ ಇದ್ದಾರೆ. ಇವರು ಬಂದು ನನ್ನ ಸೋದ್ರ ಮಾವ, ನಮ್ಮ ಕಡೆ ಸೋದ್ರ ಮಾವನೇ ಬಂದುಬಿಟ್ಟು ಹುಡುಗನಿಗೆ ಚೈನೆಲ್ಲ ಹಾಕೋದು ಅವರೇನೆ ಸೋದ್ರ ಮಾವ. ಇದು ನಮ್ಮ ಧಾರೆ ಮುಹೂರ್ತದ ಟೈಮ್ ಇದು. ಅದೇನೋ ಹೇಳ್ತಾರೆ, ಇದನ್ನು ತರ್ತಾರಲ್ಲ ಬೆಳಗ್ಗೆ ಟೈಮ್ ಎದ್ದು ಮನೆ ತುಂಬಿಸ್ತಾರೆ ಅಂತ ಏನು ಹೇಳ್ತಾರಲ್ಲ, ಆದರೂ ಶಾಸ್ತ್ರ ವಿಡಿಯೋ ಇದು. ನಮ್ಮ ಸೋದ್ರ ಮಾವ ಹುಡುಗನಿಗೆ ಅಂದರೆ ನನ್ನ ಹಸ್ಬೆಂಡ್ಗೆ ಚೈನ್ ಹಾಕ್ತಾರಂಥ ಸಂದರ್ಭ, ಅಂದರೆ ನಾವೇನೇನು ಕೊಟ್ಟಿರ್ತೀವಿ ಅವರಿಗೆ ಅದಂತ ಹಾಕ್ತಾರಂಥ ಸಂದರ್ಭ ಇದು. ಈ ಫೋಟೋಸ್ ಬಂದುಬಿಟ್ಟು ಧಾರೆ ಕರ್ಕೊಂಡು ಹೋಗ್ತಾರಲ್ಲ ಅದು. ಇಲ್ಲಿ ಬಂದುಬಿಟ್ಟು ಏನೋ ಪೂಜೆ ಮಾಡಿಸ್ತಿರೋದು. ಇದು ಒಬ್ರಿಗೊಬ್ರಿಗೆ ಹಾರ ಎಕ್ಸ್ಚೇಂಜ್ ಮಾಡಿಸ್ತಿರೋದು. ಇದು ನನ್ನ ಲೈಫಲ್ಲಿ ಮೆಮೊರೀಸ್ ಅಂತಲೂ ಹೇಳ್ಬೋದು. ಬಟ್ ಇನ್ನು ಮುಂದೆ ನನಗಿದೊಂದು ನೆನಪು ಅಂತಲೂ ಸಹ ಹೇಳ್ಬೋದು. ಇದೆಲ್ಲ ಮಾಮೂಲಿ. ಇವಾಗ ಇದು ಕನ್ಯಾದಾನ ಮಾಡ್ತಾರಲ್ಲ, ಇದು ಬಂದು ಅಪ್ಪ ಅಮ್ಮ, ಇವರೇ ನಮ್ಮ ಅಪ್ಪ ಅಮ್ಮ. ಇಲ್ಲಿ ಯಾರು ಇದ್ದಾರಲ್ಲ ಇವರು ಬಂದು ನಮ್ಮ ಮಾವ, ಇವರು ಇವರು ಚಿಕ್ಕಪ್ಪ ಚಿಕ್ಕಮ್ಮ. ಇದು ತಾಲಿ ಕಟ್ಟಿದಂತಹ ಒಂದು ಗಳಿಗೆ. ಇವತ್ತು ನೆನ್ಕೊಂಡ್ರೆ ತುಂಬಾ ಅಳು ಬರುತ್ತೆ. ಒಂದು ಮೆಮೊರೀಸು ಸಹ ಇದೆ. ಅಂದರೆ ಆ ಮೆಮೊರೀಸ್ ಜೊತೆಗೆ ಇನ್ನು ಮುಂದಿನ ಬದುಕಿನ ಪಯಣ ಅಂತಲೂ ಹೇಳ್ಬೋದು. ಜೀವನ ಅನ್ನೋದು ಎಷ್ಟು ಕ್ಷಣಿಕ ಅಂತಂದರೆ ಯೋಚನೆ ಮಾಡೋದಕ್ಕೂ ಸಹ ಆಗಲ್ಲ. ಜೀವನ ನಾವು ಅಂದ್ಕೊಂಡಂಗೆ ಯಾವುದೂ ಇರಲ್ಲ, ಅದು ವಿಧಿ ಏನಿರುತ್ತೋ ಅದೇ ಥರ ಹೋಗುತ್ತೆ ಅಂತ ಒಂದು ನನ್ನ ಭಾವನೆ. ಯಾಕೆ ಏನು ಅಂತ ನಾನು ಮುಂದಿನ ವೀಡಿಯೋಸಲ್ಲಿ ಹೇಳ್ತೀನಿ. ನೀವು ಕಮೆಂಟ್ ಮಾಡಿ ಕೇಳಿದ್ರೆ ಮಾತ್ರ ಹೇಳ್ತೀನಿ, ನಾನೇ ಆಗೇನು ಹೇಳೋದಕ್ಕೆ ಹೋಗಲ್ಲ. ಬಟ್ ಇದೊಂದು ನನಗೆ ಮೆಮೊರೀಸು ಮತ್ತು ನೆನಪು ಅಷ್ಟೆ. ನನ್ನ ಜೀವನದಲ್ಲಿ ಅಳಿಸಿರೋರು, ನನ್ನ ನೋವಿಗೆ ಕಾರಣ ಆಗಿರೋರು ಅವರು ಸಹ ಒಂದಲ್ಲ ಒಂದಿನ ನೋವು ಅನುಭವಿಸ್ತಾರೆ.